ಹಾಯ್ ಹಲೋ ಸ್ನೇಹಿತರೆ, ನಾವಿದ್ದೀವಿ ಫೋರಂ ಮಾಲ್ ಅಥವಾ ಈಗ ಹೊಸದಾಗಿರೋ ನೆಕ್ಸಸ್ ಮಾಲ್ ಅಂತ ಕರೀತಾರಂತೆ. ಆ ಮಾಲಿಂದ ನಮ್ಮ SP office ಸರ್ಕಲ್ಗೆ ಹೋಗೋ ಕಡೆ ಇದ್ದೀನಿ. ಇಲ್ಲಿ ಒಂದು 40-45 ಮರಗಳ ದಾರುಣಿ ಅಂತ್ಯ ಕಂಡಿದೆ. ಸೊ ನಮ್ಗೆ ಯಾವುದೇ ರೀತಿ ಆಧುನೀಕರಣವಾದ ಮೈಸೂರು ಬೇಕಾಗಿಲ್ಲ, ನಮಗೆ ಆಡಂಬರದ ಮೈಸೂರು ಬೇಕಾಗಿಲ್ಲ. ನಮಗೆ ಸಾಂಸ್ಕೃತಿಕ ನಗರ ಹೇಗೆ ನಮ್ಮ ಮೈಸೂರಿತ್ತು, ಆ ಮೈಸೂರನ್ನ ನಾವು ಇಷ್ಟಪಡ್ತೀವಿ. ಸೊ ನಮಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಹೈಲಿ ಮೆಟ್ರೋ ನಮ್ಗೆ ಯಾವೂ ಬೇಕಾಗಿಲ್ಲ ಅವೆಲ್ಲ. ನಮಗೆ ಡೆವಲಪ್ಡ್ ಮೈಸೂರು ಬೇಕಿಲ್ಲ. ನಮ್ಗೆ ಏನಿದೆ ನಮ್ಮ ಮೈಸೂರು ನಮ್ಗೆ ಅಷ್ಟೇ ಸಾಕು. ಸೊ ಇಂಥ 40 ಮರಗಳನ್ನ, ಒಂದು ಮರಗಳನ್ನ ನಾವು ಬೆಳೆಸ್ಬೇಕು ಅಂದ್ರೆ ಇದು ಆಕ್ಚುಲಿ ನೂರಾರು ವರ್ಷದ ಇತಿಹಾಸ ಇರೋ ಮರಗಳಿವು. ಒಂದು ಗಿಡನ ಮರನಾಗಿ ಮಾಡಬೇಕು ಅಂದ್ರೆ ಸುಮಾರು ಒಂದು 40 ವರ್ಷ ಬೇಕಾಗುತ್ತೆ. ಅದಕ್ಕೆ ಪಾಲನೆ ಪೋಷಣೆ ಮಾಡೋದು ಹೇಗೆ? ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇದು ಕಾರ್ಪೊರೇಷನರು ಫಾರೆಸ್ಟರ್ಗೆ ಪರ್ಮಿಷನ್ ತಗೊಂಡೇ ಕಟ್ ಮಾಡಿದ್ದಾರೆ. ಅದನ್ನ ಮಂಡ್ಯದಲ್ಲಿ ಗಿಡ ನೆಡ್ತಾರಂತೆ. ಸೊ ಮಂಡ್ಯದಲ್ಲಿ ಗಿಡ ನೆಡ್ಲಿ, ಅದಕ್ಕೆ ನಮ್ಮ ಯಾವುದೇ ಅಭ್ಯಂತರ ಇಲ್ಲ. ಆ ಗಿಡಗಳು ಮರಗಳು ಆಗಕ್ಕೆ ಇಂಥ ಮರಗಳು ಬೇಕಾದ್ರೆ ನೂರಾರು ವರ್ಷ ಬೇಕು. ಸೊ ಈ ಮರಗಳು ಎಷ್ಟೋ ಲಕ್ಷಾಂತರ ಜನ, ಕೋಟ್ಯಾಂತರ ಜನಕ್ಕೆ ನೆರಳು ನೀಡಿದಂತ ಮರಗಳು, ಲಕ್ಷಾಂತರ ಲಕ್ಷಾಂತರ ಪಕ್ಷಿಗಳಿಗೆ ಒಂದು ಗೂಡು ಕಟ್ಟಿ ಅದಕ್ಕೊಂದು ನೆಲೆಯಾಗಿದ್ದವು. ಸೊ ಈಗೆಲ್ಲ ಹಿಂಗೆ ಕಟ್ ಮಾಡ್ಬಿಟ್ಟು ನಮ್ಗೆ ಆಧುನೀಕರಣ, ರಸ್ತೆ ಅಗಲ ಇವೆಲ್ಲ ನಮಗೆ ಬೇಕಾಗಿಲ್ಲ. ಯಾರೋ ಗ್ಯಾಸ್ ಲೈನು ಅಂದ್ರು, ಅದು ಯಾವ ಪರ್ಪಸ್ ಆಗ್ಲಿ ನಮಗೆ ಅದು ಬೇಕಿಲ್ಲ. ಸೊ ಈಗ ಆಲ್ಮೋಸ್ಟ್ ಅಲ್ಲಿ ಕಟ್ ಮಾಡಿರೋದು ಕಟ್ ಮಾಡಿ ಆಗ್ಬಿಟ್ಟಿದೆ. ಇನ್ ನೆಕ್ಸ್ಟ್ ಮೈಸೂರಲ್ಲಿ ಯಾವುದೇ ರೀತಿಯ ಯಾವುದೇ ಒಂದು ಮರ ಕಡಿಯೋಕ್ಕೂ ಕಾರ್ಪೊರೇಷನ್ ಆಗಿರ್ಬೋದು ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆದ್ರೂ ದಯವಿಟ್ಟು ಪರ್ಮಿಷನ್ ಮಾಡ್ಕೊಡ್ಬೇಡಿ. ಯಾಕೆಂದ್ರೆ ಇವನ್ನೆಲ್ಲ ನೋಡ್ರೆ ಹೊಟ್ಟೆ ಉರಿಯುತ್ತೆ. ಬೆಳಗಿನ ಜಾವ ಕಟ್ ಮಾಡಿರೋದು ಇದು. ನಾನು ಚಾಮರಾಜನಗರದಿಂದ ಈಗ ಬಂದೆ, ಬೆಳಗಿಂದ ಫೋನ್ಸ್ ಮಾಡ್ತಾ ಇದ್ರು ನನಗೆ. ಸೊ ಈ ತರ ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ ರೋಡ್. ಈ ರೋಡ್ನ ಇವರು ಅಗಲ ಮಾಡೋಕ್ಕೋಸ್ಕರ, ದುಡ್ಡು ಮಾಡ್ಕೊಳಕ್ಕೋಸ್ಕರ, ಅದು ಕಾಂಟ್ರಾಕ್ಟರ್ಗಳು ದುಡ್ಡು ಮಾಡ್ಕೊಳಕ್ಕೋಸ್ಕರ ಈ ತರ ಚೆನ್ನಾಗಿರೋ ಮರಗಳನ್ನ, ಎಷ್ಟೋ ಜನಗಳಿಗೆ, ಎಷ್ಟೋ ಜೀವರಾಶಿಗಳಿಗೆ ಒಂದು ಬೆಳಕಾಗಿದ್ದ ಮರಗಳಿಗೆ ಈ ತರ ಕಟ್ ಮಾಡಿದ್ರೆ ಬಹಳ ಅನ್ಯಾಯ, ಬಹಳ ನೋವಾಗುತ್ತೆ. ಸೊ ದಯವಿಟ್ಟು ಕಾರ್ಪೊರೇಷನ್ ಅವ್ರಿಗೆ ಮತ್ತೆ ನನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮನವಿ ಮಾಡ್ಕೊಂತೀನಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಒಂದು ಮರಗಳನ್ನ ಕಡಿಯೋದಕ್ಕೆ ಪರ್ಮಿಷನ್ ಮಾಡ್ಕೊಡ್ಬೇಡಿ. ಒಂದು ಗಿಡ ಒಂದು ಮರ ಆಗಕ್ಕೆ ಮಿನಿಮಮ್ 40 ವರ್ಷ ಬೇಕು, 10ರಿಂದ 40 ವರ್ಷ ಬೇಕಾಗುತ್ತೆ ಒಂದು ಗಿಡ ಮರ ಆಗಕ್ಕೆ. ಸೊ ಈ ತರ ಮರಗಳನ್ನ ಕಡ್ದು ಈ ತರ ಒಂದು ಹಿಂಸೆ ಕೊಟ್ರೆ ಪಾಪ ಹೆಂಗೆ? ಅವಕ್ಕೇನೋ ಮಾತು ಬರಲ್ಲ, ಅದು ಒಂದು ಜೀವನ ತಾನೆ. ನಮ್ಮ ಮೊನ್ನೆಲ್ಲ ಸೇವ್ ಬಂಡೀಪುರ ಅಂತ ಓಡಾಡ್ದೋ, ಈಗ ನೋಡ್ರೆ ನಮ್ಮ ಮೈಸೂರಲ್ಲೇ ನಾವು ಇಂಥ ಮರಗಳನ್ನ ನಾವು ಉಳಿಸ್ಕೊಳಕ್ಕಾಗಿಲ್ಲ. ಬಹಳ ಹೊಟ್ಟೆ ಉರಿಯುತ್ತೆ. ನಮ್ಗೆ ಗೊತ್ತಾಗಿಲ್ಲ ವಿಚಾರ, ಗೊತ್ತಾಗಿದ್ರೆ ಅಟ್ಲೀಸ್ಟ್ ಏನೋ ಒಂದು ಮಾಡ್ಬೋದಾಗಿತ್ತು. ಸೊ ನೆಕ್ಸ್ಟ್ ಮೈಸೂರಲ್ಲಾಗ್ಲಿ ಎಲ್ಲೇ ಆಗ್ಲಿ ನಮ್ಗೆ ಯಾವುದೇ ಕಾರಣಕ್ಕೂ ಆಧುನೀಕರಣ ಬೇಡ, ನಮ್ಗೆ ರಸ್ತೆ ಅಗಲೀಕರಣ ಬೇಡ. ಹಂಗೂ ಇನ್ನು ರೋಡ್ ಮಾಡ್ಬೇಕು ಅಂದ್ರೆ ಹೋಗಿ ಹಳ್ಳಹಳ್ಳಿ ಮೇಲೆ ರೋಡ್ ಮಾಡಿ. ಹಳ್ಳಹಳ್ಳಿ ಮೇಲೆ ಸುಮಾರು ಆಕ್ಸಿಡೆಂಟ್ಗಳು ಆಗ್ತಿದೆ, ಸುಮಾರು ಸಾವು ನೋವು ಆಗ್ತಿದೆ, ಅಲ್ಲೋಗಿ ರೋಡ್ ಮಾಡಿ. ದಯವಿಟ್ಟು ಇಂಥ ನಮ್ಮ ಪ್ರಕೃತಿ, ಇಂಥ ನಮ್ಗೆ ನೋಡಿ ಎಷ್ಟು ಹೊಟ್ಟೆ ಉರಿಯುತ್ತೆ, ಇಂಥ ಒಂದು ಮರಗಳನ್ನ ಕಡಿದು ನಮ್ಮ ಹೊಟ್ಟೆ ಉರಿಸ್ಬೇಡಿ. ನಮ್ಗೆ ಯಾವುದೇ ರೀತಿ ಎರಡನೇ ಬೆಂಗಳೂರು ಆಗೋದು ಬೇಕಿಲ್ಲ. ನಮ್ಮ ಮೈಸೂರು ನಮ್ಮ ಮೈಸೂರು ತರ ಇದ್ರೇನೆ ಚಂದ. ಸೊ ದಯವಿಟ್ಟು ಕಾರ್ಪೊರೇಷನ್ ಅವ್ರಿಗೆ, ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮನವಿ.